ನಮಸ್ಕಾರ, ನಾನು ಲೀಲಾ ಮಣ್ಣಾಲ.
ಇಲ್ಲಿ ನೀವು ನೋಡ್ತಾ ಇದ್ದೀರಿ ಕರಿಘಟ್ಟ. ಇಲ್ಲಿಗೆ ಮೈಸೂರಿನಿಂದ ಸುಮಾರು 25 ಕಿಲೋಮೀಟರ್ ದೂರ ಇದೆ. ಶ್ರೀರಂಗಪಟ್ಟಣ, ಬಾಬುರಾಯನಕೊಪ್ಪಲು ದಾಟ್ಕೊಂಡು ಇಲ್ಲಿಗೆ ಬರಬೇಕು. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದಿಂದ ಇಲ್ಲಿಗೆ ಸುಮಾರು 6 ಕಿಲೋಮೀಟರ್ ಆಗ್ಬೋದು. ನೋಡಿ, ಇಲ್ಲಿ ನಮಗೆ ಮೆಟ್ಟಲುಗಳು ಕಾಣ್ತಾ ಇವೆ. ಸುಮಾರು 450 ಮೆಟ್ಟಲುಗಳು ಇವೆ ಅಂತೆ. ವೆಂಕಟರಮಣ ಸ್ವಾಮಿ ದೇವಾಲಯ ಕರಿಘಟ್ಟ ಅಂತ ಬೋರ್ಡ್ ಇದೆ. ಹಾಗೆ ನಾವು ಮುಂದಕ್ಕೆ ಬಂದಿದ್ದೇವೆ. ಇಲ್ಲಿ ವಾಹನ ಹೋಗುವ ಮಾರ್ಗವೂ ಇದೆ. ನಾವು ಅಲ್ಲಿಂದ ಆರಂಭದಿಂದ ಮೆಟ್ಟಲಲ್ಲಿ ಹೋಗ್ತಾ ಇಲ್ಲ, ನಾವು ಇಲ್ಲಿ ವಾಹನ ಹೋಗುವ ಮಾರ್ಗದಲ್ಲಿ ಹೋಗ್ತಾ ಇದ್ದೇವೆ. ಹಾಗೆ ಇಲ್ಲಿ ನಮಗೆ ಶ್ರೀನಿವಾಸ ದೇವಾಲಯ ಅಂತ ಫಲಕ ಕಂಡಿದ್ದೇವೆ ನಾವು. ಈಗ ದೇವಾಲಯದ ಹೊರಗೆ ವಾಹನ ಹೋಗುತ್ತೆ. ನೋಡಿ, ಇಲ್ಲಿ ಒಂದು ಕಾಲುವೆ ಇದೆ. ಕರಿಘಟ್ಟದ ಮೇಲಕ್ಕೆ ಹೋಗಬೇಕು ಅಂದರೆ ಸಮುದ್ರ ಮಟ್ಟದಿಂದ ಸುಮಾರು 2697 ಅಡಿಗಳು. ಹಾಗೆ ನಾವು ಇಲ್ಲಿ ವಾಹನ ಮಾರ್ಗದ ಮೂಲಕವಾಗಿ ಹೋಗ್ತಾ ದೇವಾಲಯದವರೆಗೆ ತಲುಪಬಹುದು. ವೆಂಕಟರಮಣ ದೇವಾಲಯ ಅಥವಾ ಶ್ರೀನಿವಾಸ ದೇವಾಲಯ ಇದು ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ಪುರಾತನ ದೇವಾಲಯ. ಮತ್ತು ಇಲ್ಲಿಗೆ ಕರಿಘಟ್ಟ ಅಂತ ಹೆಸರು ಯಾಕೆ ಬಂತು? ಏನು ಕಪ್ಪಗೆ ಏನೂ ಇಲ್ಲ ಇದು ಈ ಬೆಟ್ಟ. ಕರಿ ಅಂದರೆ ಆನೆ. ಬಹುಶಃ ಹಿಂದಿನ ಕಾಲದಲ್ಲಿ ಆನೆಗಳು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಿರಬಹುದು ಅಂತ ನಾವು ಅಂದಾಜು ಮಾಡ್ಕೋಬಹುದು. ನೋಡಿ, ಈಗ ನಾವು ದೇವಾಲಯ ತಲುಪಿದ್ದೇವೆ. ನಾವು ಇನ್ನೂ ಮೇಲಕ್ಕೆ ಬೆಟ್ಟ ಏರುವುದು ಇದೆ. ಬಹಳ ಚೆನ್ನಾಗಿ ಅಭಿವೃದ್ಧಿ ಪಡಿಸಿದ್ದಾರೆ ನೋಡಿ ಇಲ್ಲಿ. ಹಾಗಾಗಿ ಈ ಉದ್ಯಾನವನವನ್ನು ದಾಟ್ಕೊಂಡು ಮೇಲೆ ಬೆಟ್ಟವನ್ನು ಏರಿ ಮತ್ತೆ ಕೆಳಗಿಳಿಯುವಾಗ ನಾವು ದೇವರ ದರ್ಶನ ಅಂದರೆ ದೇವಾಲಯಕ್ಕೆ ಹೋಗೋಣ ಅಂತ ಅಂದುಕೊಳ್ತಾ ಇದ್ದೀವಿ. ನಾವು ಇಲ್ಲಿಗೆ ನಾನು, ರಘು, ಮಕ್ಕಳು, ಮೊಮ್ಮಕ್ಕಳು ಜೊತೆಯಾಗಿ ಬಂದದ್ದು.
ಹಾಗಾಗಿ ಎಲ್ಲರೂ ಜೊತೆಯಾಗಿಯೇ ನೋಡಿ ದೇವಾಲಯದ ಆವರಣದಿಂದ ಇನ್ನೂ ಮೇಲಕ್ಕೆ ಇರುವ ಕರಿಘಟ್ಟವನ್ನು ಏರ್ತಾ ಇದ್ದೇವೆ. ನೀವಿಲ್ಲಿ ನೋಡ್ತಾ ಇದ್ದೀರಿ, ಬಹಳ ಕಡಿದಾದ ದಾರಿ, ಹುಲ್ಲು ಬೆಳೆದಿವೆ ಸುತ್ತಮುತ್ತ. ಹಾಗೆ ಮೇಲಕ್ಕೆ ಹೋಗಬೇಕು.
ತಿರುಗು ಚಿನ್ನ, ತಿರುಗು.
ಚಿನ್ನು ಅಜ್ಜಿಯ ಸೋಲ್ಸಿದ್ಯಾ? ಹೆಂಗ್ ಹೊಡ್ದೋಡ
ಒಂದು ಒಬ್ಬ
ಅಂದ್ ಹೋತೆ.
ನೋಡಿ, ಹುಲ್ಲಿನ ಮಧ್ಯೆ ದಾರಿಯು ಕಾಣುವುದರಿಂದ ನಡೆಯುವುದು ಅಂತ ಕಷ್ಟವೇನೂ ಇಲ್ಲ. ಹಾಗಿದ್ದರೂ ಕೂಡ ನಮ್ಮ ಕಾಲುಗಳ ಕಡೆಗೆ ಕೂಡ ಚೆನ್ನಾಗಿ ಗಮನ ಕೊಡಲೇಬೇಕು. ಇಲ್ಲಿ ನೋಡಿ, ನೆಟ್ಟು ಬೆಳೆಸಿದ ಗಿಡಗಳು ಕಂಡು ಬರ್ತಾ ಇವೆ. ಬಹುಶಃ ಮುಂಚೆ ಸ್ವಲ್ಪ ಬೋಳಾಗಿ ಇದ್ದಿರಬಹುದು ಬೆಟ್ಟದ ತುದಿ ಮತ್ತು ಈ ಭಾಗ ಎಲ್ಲ ಈಗ ಹಸಿರಾಗಿ ಕಂಗೊಳಿಸ್ತಾ ಇದೆ. ಹಾಗೆ ಮೇಲಕ್ಕೆ ಏರ್ತಾ ಏರ್ತಾ ನಮಗೆ ಸುತ್ತ ಕಾಣುವಂಥ ದೃಶ್ಯ ಬಹಳ ಚಂದ, ರಮಣೀಯ ಅಂತ ನಾವು ಹೇಳ್ತೀವಲ್ಲ, ಹಾಗೆ ಮನೋಹರ. ಮತ್ತು ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳನ್ನು ಏರಿ ಕೂಡ ನಾವು ನಿಲ್ಲಿಕ್ಕೆ ಇಲ್ಲಿ ಆಗ್ತದೆ. ಅಂದರೆ ಸಾಹಸ ಮಾಡಬೇಕು ಎನ್ನುವಂಥ ಉತ್ಸಾಹ, ಆಸಕ್ತಿ, ಮೈಯಲ್ಲಿ ಶಕ್ತಿ ಇದ್ದರೆ ನಾವು ಹಾಗೆ ಸುತ್ತ ನೋಡ್ತಾ ನೋಡ್ತಾ ಯಾವ ಪ್ರದೇಶಗಳನ್ನೆಲ್ಲ ಗುರುತಿಸಬಹುದು ಅಂತ ಕೂಡ ಕುತೂಹಲದಿಂದ ಸುತ್ತ ನೋಡ್ತಾ ಇದ್ದೆವು. ಈಗ ನಾವು ಬೆಟ್ಟದ ಮೇಲಕ್ಕೆ ಬಂದಿದ್ದೇವೆ. ಹಾಗೆ ಸುತ್ತಲಿನ ದೃಶ್ಯ ನೋಡಿ, ಕಾವೇರಿ ನದಿ ಕಾಣ್ತಾ ಇದೆ, ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ವೇ ಕಾಣ್ತಾ ಇದೆ, ದೇವಾಲಯವನ್ನು ಕೂಡ ನಾವಿಲ್ಲಿಂದ ನೋಡ್ಬೋದು. ಹಾಗೆ ಮುಂದಕ್ಕೆ ನಾವು ಕುಂತಿ ಬೆಟ್ಟವನ್ನು ಕೂಡ ಗುರುತಿಸ್ತೇವೆ. ವಿಡಿಯೋ ಕೊನೆಯವರೆಗೆ ವೀಕ್ಷಿಸಿ. ಹಾಗೆ ಇನ್ನೊಂದು ಸಲ ಇಲ್ಲಿಗೆ ಬರಲೇಬೇಕು ಅಂತ ನೀವು ನಿರ್ಧಾರಕ್ಕೆ ಖಂಡಿತ ಬರ್ತೀರಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನಾವು ಉದ್ಯಾನವನವನ್ನು ದಾಟಿಕೊಂಡು ಮೇಲಕ್ಕೆ ಚಾರಣ ಬಂದೆವಲ್ಲ, ಆಗ ಟಿಕೆಟ್ ಖರೀದಿಸಿದ್ದೆವು. ಗಾಬರಿ ಆಗಬೇಡಿ, ಟಿಕೆಟ್ ದರ ಹೆಚ್ಚೇನಿಲ್ಲ, ಒಬ್ಬರಿಗೆ 10 ರೂಪಾಯಿ ಅಷ್ಟೆ. ಬಹುಶಃ ಭಕ್ತಾದಿಗಳು ಹೆಚ್ಚಾಗಿ ದೇವಾಲಯದವರೆಗೆ ಮಾತ್ರ ಬರ್ತಾರೋ ಏನೋ, ಯಾಕಂತ ಹೇಳಿದ್ರೆ ಬೆಟ್ಟದ ಮೇಲೆ ನಮಗೆ ಯಾರನ್ನು ಕಂಡು ಬರಲಿಲ್ಲ.
ಪರಿಸರ ಮಾಲಿನ್ಯವಿರದ ಜನವಿರಳವಾದ ಈ ಪ್ರದೇಶದಲ್ಲಿ ನಮಗಂತೂ ಬಹಳ ಸಂತೋಷ ಆಯಿತು. ಸಾಹಸದ ಚಾರಣ ಅಂತ ಹೇಳಿದರೆ ಯಾವಾಗಲೂ ಹಾಗೆ ಮನಸ್ಸಿಗೆ ಒಂದು ಆಹ್ಲಾದಕರ ಅನುಭವವನ್ನು ನೀಡುತ್ತೆ. ವೀಕ್ಷಕರೇ, ನೀವೇನು ಹೇಳ್ತೀರಿ? ಈ ಕರಿಘಟ್ಟದ ಮೇಲ್ಭಾಗಕ್ಕೆ ಬಂದರೆ ನಮಗೆ ನಾಲ್ಕು ಸುತ್ತ ದೃಶ್ಯಗಳು ಕಂಡುಬರುತ್ತವೆ. ಹಾಗಾಗಿ ಇದು ಚಾರಣಕ್ಕೆ ಹೇಳಿ ಮಾಡಿಸಿದಂಥ ಸ್ಥಳ ಅಂತ ಹೇಳ್ಬೋದು. ಹಾಗೆ ಹೆಬ್ಬಂಡೆಗಳಿಂದ ಕೂಡಿದಂಥ ಈ ಸ್ಥಳದಲ್ಲಿ ಸ್ವಲ್ಪ ಹೊತ್ತು ಆರಾಮವಾಗಿ ಕೂತು ಸಂತೋಷವಾಗಿರಲು ಯಾವ ಅಡ್ಡಿ ಕೂಡ ಇಲ್ಲ.
Of the pirates.
Captain of the pirate.
ಅಚ್ಚುಚ್ಚು ನೀನೆ ಅಲ್ಲಲ್ಲಿ ಕೂತು ಕ್ಲಾಸ್ ಮಾಡ್ತಾನೆ.
ಕೈಲಿ ಹಿಡ್ಕೊಳಕ್ ಒಂದ್ ಕೈ ಹಿಡ್ಕೊಂಡ್ರೆ ಕೈಲಿ ನಿಂದು.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಐಶ್ವರ್ಯ.
ಐಶ್ವರ್ಯ. ಎಲ್ಲಿಂದ ಬಂದಿದ್ ನೀವು, ಯಾವ ಊರಿಂದ?
ನಾವು ಬ್ಯಾಂಗ್ಳೂರಿಂದ ಬಂದಿರೋದು.
ಹೌದಾ, ನಿಮ್ಗೆ ಹೇಗೆ ಅನ್ನಿಸ್ತು ಇಲ್ಲಿ ಕರಿಘಟ್ಟ?
ಚೆನ್ನಾಗಿ ಅನಿಸ್ತು, ಫಸ್ಟ್ ಟೈಮ್ ಬಂದಿರೋದು.
ಹೌದಾ, ಯಾಕೆ ಇಷ್ಟ ಆಯ್ತು ನಿಮಗೆ?
ಚೆನ್ನಾಗಿದೆ. ಅಂದರೆ ಗ್ರೀನರಿ, ಆಮೇಲೆ ಕ್ಲೆನ್ಸಿನೆಸ್ಸು ಅದೆಲ್ಲ ಚೆನ್ನಾಗಿದೆ, ಅದಕ್ಕೆ ಇಷ್ಟ.
Okay, thank you.
Thank you.
ಬೆಟ್ಟದಿಂದ ಇಳಿದು ಮತ್ತೆ ದೇವಾಲಯದ ಆವರಣಕ್ಕೆ ಬಂದಿದ್ದೇವೆ. ವೀಕ್ಷಕರೇ, ಇಷ್ಟು ಹೊತ್ತು ನಮ್ಮೊಂದಿಗಿದ್ದು ನಮ್ಮ ಸಂತೋಷದಲ್ಲಿ ಭಾಗಿಯಾಗಿದ್ದಕ್ಕೆ ಧನ್ಯವಾದಗಳು. Thank you for watching. Please like, share and subscribe to our channel if you have not yet subscribed. Thank you once again.